ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, I hope ನಿಮ್ಮ ಆಶೀರ್ವಾದದಿಂದ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. Welcome back to my YouTube channel. ನಾನು ರಮ್ಯಾ. ಗುರುವಾರದ ಸಂಜೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮೊದಲಿಗೆ ಪಾಪುಗೆ ಏನಾರು ಹೇಳ್ಕೊಡೋಣ ಅಂತ ಕೂತ್ರೆ ನಿಜವಾಗ್ಲೂ ಏನು ಕೂಡ ಹೇಳಿಸ್ಕೊಳಲ್ಲ. ನೋಡಿ, ಬುಕ್ಸ್ ಎಲ್ಲ ತೊಗೊಬಂದು ಹೆಂಗೆ ಬಿಸಾಕ್ತಿದ್ದಾನೆ ಅಂದರೆ, ನಾನೇನೋ ಬರಿಬೇಕು ಮನೆಗೆ ಸಾಮಾನು ತರೋಕ್ಕೆ ಅಂತೇಳಿ ಬುಕ್ಸ್ ತೊಗೊಂಡ್ರೆ ಅವರು ಕೂಡ ಎಲ್ಲ ತೊಗೊಂಡ್ರು, ಎಲ್ಲ ಪೀಸ್ ಪೀಸ್ ಎಸೆಯೋದೇ ಮಾಡ್ತಾಯಿದ್ರು. ನೋಡಿ ಹೆಂಗೆ ಮಾಡ್ತಾರೆ ಅಂತ ಅವರು.
ಏನು ಹೇಳ್ಕೊಟ್ರು ನೋಡಿ, ಪೀಸ್ ಪೀಸ್ ಎಸಿತಾನೆ, ಒಂದು ತಲ್ಲಿ ಇಡೋದಿಲ್ಲ. ಪುಟ್ಟ ಬಾಯಿಲಿ, ಪುಟ್ಟ ಬಾಯಿಲಿ. ನೋಡಿ, ನಾನು ಕೂತಿದ್ದೀನಿ, ನಾನು ಬಿಟ್ಟು ಅಲ್ಲಿ ಹೋಗಿದ್ದಾನೆ ಬುಕ್ಸ್ ತೊಗೊಂಡು. ಆಲ್ರೆಡಿ ನೋಡಿ ಎಲ್ಲ ನಾನೇನೋ ಬರೆಯೋಣ ಅಂತ ಬುಕ್ಸ್ ತೊಗೊಂಡೆ, ಡೈರಿನ ಎಲ್ಲ ಎಸ್ದು ಒಂದು ಕಡೆ ಹಾಕಿಲ್ಲ, ಎಲ್ಲ ಕಡೆ ಚಪಾಟಿ. ನೋಡಿ ಬಂದರು ನಮ್ಮ ಸಾಹೇಬರು. ಎಸ್ತ್ಯಾ? ಅಲ್ಲಿ ಎಸ್ ಬಂದಿದ್ಯಾ? ತೊಗೊಂಬರೋಗಪ್ಪ ಹಂಗೆ ಮಾಡಿ.
ಹಾಗೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾನೆ ಇರಬೇಕು. ನಾನು ತುಂಬ ಗಲಾಟೆ ಮಾಡ್ತಾರೆ, ಹಾಗಾಗಿ ಒಂದು ಹಾಫ್ ಆನ್ ಅವರ್ ಅಂತೂ ಅವ್ರಿಗೆ ಬುಕ್ಸ್ ಇಟ್ಕೊಂಡು ಈವ್ನಿಂಗ್ ಹೊತ್ತು ಹೇಳಿಕೊಟ್ರೆ ಅವರು ಕೂಡ ಪ್ರತಿ ಎಲ್ಲ ಹೇಳೋಕ್ಕಾಗದೇ ಇದ್ದರೂ ಒಂದೊಂದು ಪದ ಕೂಡ ಹೇಳ್ತಾರೆ. ಇನ್ನು ನೈಟ್ಗೆ ಕೂಡ ಅಡುಗೆ ಕೂಡ ಪ್ರಿಪೇರ್ ಮಾಡಬೇಕು. ಹಾಗಾಗಿ ಅವ್ರನ್ನ ಆಟಾಡಿಸ್ಬಿಟ್ಟು ಇವ್ರಿಗೇನೋ ಹೇಳ್ಕೊಟ್ಬಿಟ್ಟು ಹೋದರೆ ಸುಮ್ಮನೆ ಆಗುತ್ತಾರೆ ಅಂಥೇಳಿ ಸರಿ ಅಂತೇಳಿ ಅವ್ರು ಹೇಳ್ಕೊಡ್ತಿದ್ದೆ. ನೋಡಿ, ಪ್ರತಿಯೊಂದು ಬುಕ್ಸು ಅಷ್ಟೇ ಎಲ್ಲಿ ಬೇಕು ಅಲ್ಲೇ ಬಿಸಾಕ್ತಾರೆ, ಎಷ್ಟು ಕರೆದ್ರೂ ಕೂಡ ಬರೋದಿಲ್ಲ. ಸರಿ, ನಂಗೆ ಸ್ವಲ್ಪ ಕೆಲಸ ಕೂಡ ಇದೆ, ಹಾಗಾಗಿ ಓದ್ಕೊಳ್ತಾ ಇರು ಅಂತ ಹೇಳಿದೆ. ಆದರೆ ಅವ್ರು ಏನು ಮಾಡ್ತಾರೆ ಗೊತ್ತಾ, ಬುಕ್ಸ್ ಎಲ್ಲ ತೊಗೊಳೋದು, ಬಿಸಾಕೋದು ಹಾಗೆಲ್ಲ ಮಾಡ್ತಾ ಇರ್ತಾರೆ. ಹಾಗೆ ನಾಳೆ ಇಡ್ಲಿ ಮಾಡೋಣ ಅಂತೇಳಿ ಮಧ್ಯಾಹ್ನನೇ ಅಕ್ಕಿ ನೆನೆ ಹಾಕಿದ್ದೆ. ನಾನು ಇದಕ್ಕೆ ಬರೀ ಉದ್ದಿನಬೇಳೆ ಅಕ್ಕಿ ಅಷ್ಟೇ ಹಾಕ್ತಿದ್ದೀನಿ, ಮತ್ತು ನಾನು ಯಾವುದೇ ರೀತಿ ಅವಲಕ್ಕಿಯನ್ನು ಯೂಸ್ ಮಾಡ್ತಾಯಿಲ್ಲ. ಹಾಗೆ ಅದ್ರ ಜೊತೆ ಅನ್ನ ಕೂಡ ಹಾಕ್ಕೊಳ್ತೀನಿ. ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಅನ್ನನ ಯೂಸ್ ಮಾಡ್ತೀನಿ ಇಡ್ಲಿಗೆ, ಏಕೆಂದರೆ ಚೆನ್ನಾಗಿ ಕೂಡ ಬರುತ್ತೆ ಇಡ್ಲಿ ಅಂತೇಳಿ. ಇನ್ನೇನು ರುಬ್ತಾ ಇದ್ದೀನಿ. ಅವ್ರಿಗೂ ಕೂಡ ಊಟ ಎಲ್ಲ ಮಾಡಿಸ್ಬಿಟ್ಟು ಮಲಗಿಸಿದ್ದೀನಿ, ಮಲ್ಕೊಂಡಿದ್ದಾರೆ ಪಾಪು ಕೂಡ. ನೈಟ್ ಊಟಕ್ಕೆ ಅಂತೇಳಿ ಸಿಂಪಲಾಗಿ ಮುದ್ದೆ ಶೇಂಗಾ ತಂಬಳಿ ಕೂಡ ಮಾಡಿದ್ದೆ. ಇನ್ನೇನು ಮಿಕ್ಸಿ ಕೂಡ ಎಲ್ಲ ಆಡಿಸಿ ಎತ್ತಿಟ್ಕೊಳ್ತಾ ಇದ್ದೀನಿ. ಅಂದರೆ ನಾನು ನೈಟು ಸೋಡಾ ಪುಡಿ ಉಪ್ಪು ಏನೂ ಹಾಕಲ್ಲ, ಹಾಗೆ ಇಟ್ಟಿರ್ತೀನಿ. ಬೆಳಗ್ಗೆ ಎದ್ಬಿಟ್ಟು ಹಾಕ್ಕೊಳ್ತೀನಿ. ಇನ್ನೇನು ಇದು ಬೆಳಗ್ಗೆ ಕಂಟಿನ್ಯೂ ವ್ಲಾಗ್ ಇದಾಗಿರುತ್ತೆ ಶುಕ್ರವಾರದ್ದು. ಬೆಳಗ್ಗೆನೇ ಎದ್ಬಿಟ್ಟು ಬೇಗ ಶುಕ್ರವಾರ ಎಲ್ಲ ಆಗಿತ್ತಲ್ವ, ಹಾಗಾಗಿ ಬೇಗ ಬೇಗ ನಾನೆಲ್ಲ ಎಲ್ಲ ಒರೆಸ್ಕೊಂಡು ಪೂಜೆ ಕೂಡ ಮುಗಿಸ್ಕೊಬೇಕು. ನಾನು ಎದ್ದು ಒಂದು 10-15 ನಿಮಿಷಕ್ಕೆ ನಮ್ಮ ಪಾಪು ಕೂಡ ಎದ್ಬಿಟ್ಟಿದ್ರು. ಅವನು ಕೂಡ ಫ್ರೂಟ್ಸ್ ಕೊಟ್ಬಿಟ್ಟು ಕೂರಿಸಿದ್ದೆ. ಇನ್ನೇನು ನೆಲ ಎಲ್ಲ ಒರೆಸ್ಬಿಟ್ಟು ಓದಿಸ್ಲಿಕ್ಕೂ ಅಷ್ಟೇ ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡು ಓದಿಸ್ಲು ಪೂಜೆ ಮುಗಿಸ್ಕೊಂಬಂದಿದ್ದೀನಿ. ಇನ್ನೇ ನಾನು ಫ್ರೆಶ್ ಅಪ್ ಆಗಬೇಕು, ಹಾಗೆ ಪಾಪುಗೂ ಕೂಡ ಫ್ರೆಶ್ ಅಪ್ ಮಾಡ್ಕೊಂಬರ್ಬೇಕು. ಹಾಗೆ ಓದಿಸ್ಲು ಪೂಜೆ ಮುಗಿಸಿಲ್ಲ ಆದ ನಂತರ ಗ್ಯಾಸ್ ಕೂಡ ಅಷ್ಟೇ, ಶುಕ್ರವಾರ ಅಥವಾ ಸೋಮವಾರ ಮಾತ್ರ ಗ್ಯಾಸ್ ಪೂಜೆ ಉದಿಸ್ಲು ಪೂಜೆ ಮಿಸ್ ಮಾಡದೆ ಮಾಡ್ತೀನಿ. ತದನಂತರ ಅಡುಗೆ ಏನು ಮಾಡಬೇಕು ಅಂತ ಕೂಡ ಪ್ರಿಪೇರ್ ಮಾಡ್ತೀನಿ. ಇನ್ನೇನು ಅವ್ರನ್ನ ಒಂದು 10 ನಿಮಿಷ TV ಹಾಕ್ಬಿಟ್ಟು ಕೂರಿಸ್ಬಿಟ್ಟು ಫ್ರೆಶ್ ಅಪ್ ಆಗಿ ಬರೋಣ ಅಂದ್ಕೊಂಡೆ. ಆದರೆ ಅವ್ರು ನನ್ನೇ ಕುತ್ಕೋ ಕುತ್ಕೋ ಅಂತ ತುಂಬ ಹಠ ಮಾಡ್ತಿದ್ರು. ಹಾಗಾಗಿ ಅವ್ರ ಜೊತೆ ಕೂತ್ಕೊಂಡು ಒಂದು 10 ನಿಮಿಷ ಮಾತಾಡಿದೆ. ಪಾಪುನ ಮಾತಾಡ್ಸ್ಕೊಳ್ತಾನೆ ಕೆಲಸ ಮಾಡ್ಕೊಬೇಕು, ಇಲ್ಲಿದ್ರೆ ಅಳಕ್ಕೆ ಸ್ಟಾರ್ಟ್ ಮಾಡಿ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಎತ್ಕೋ ಅಂತೇಳಿ. ಹಾಗಾಗಿ ಅವ್ರನ್ನ ಮಾತಾಡ್ಸ್ಕೊತಾನೆ ಕೆಲಸ ಕೂಡ ಮಾಡ್ಕೊಳ್ತೀನಿ. ಕೇಳ್ತಾ ಇದ್ದೆ ಏನು ಟಿಫನ್ ತಿಂದ್ರಿ ಅಂತೇಳಿ, ಅವ್ರು ಹೇಳ್ತಾಯಿದ್ರು ಏನು ತಿಂದಿಲ್ಲ ಅಂತ. ಹಾಗಾಗಿ ಇಡ್ಲಿ ತಿಂದಿಲ್ಲ ಪಾಪು ಅಂದೆ, ಒಂದು ತಿಂದೆ ಅಂದರು. ಚಿಕ್ಕ ಪುಟ್ಟ ಅವ್ರು ತೊದಲು ತೊದಲು ಮಾತಾಡೋಕೆ ಕೇಳೋಕ್ಕೆ ಒಂಥರ ಖುಷಿ ಆಗುತ್ತೆ. ಹಾಗಾಗಿ ಅವ್ರಿಗೂ ಕೂಡ ಒಂದು ಸ್ವಲ್ಪ TV ಹಾಕ್ಬಿಟ್ಟು, ಅವ್ರ ಚಿಕ್ಕಪ್ಪ ಕೂಡ ಮನೇಲಿದ್ರಲ್ವ, ಅವ್ರಿಗೂ ಸೆಕೆಂಡ್ ಶಿಫ್ಟಲ್ಲಿ ಒಂದು 10 ನಿಮಿಷ ಆಟಾಡಿಸಿ ಅಂತ ಬಿಟ್ಟು ಬಂದು ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಈಗ
ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಈಗ ಪಾಪು ಕೂಡ ಫ್ರೆಶ್ ಅಪ್ ಮಾಡಬೇಕು ಈಗ.
ನೋಡಿ, ದೇವ್ರ ಪೂಜೆ ಕೂಡ ಮುಗಿಸ್ಕೊಂಡೆ ಅಂತ ಹೇಳಿದ್ನಲ್ವ, ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಪ್ರಸಾದಕ್ಕೆ ಅಂತ ಏನೂ ಮಾಡಿಲ್ಲ ಇವತ್ತು ಫ್ರೈಡೇ ಆಗಿರೋದ್ರಿಂದ. ಹಾಗಾಗಿ ಹಣ್ಣು ಕಾಯಿನೇ ದೇವರಿಗೆ ಹೊಡಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಂಥರ ಮನ್ಸಿಗೆ ಸಮಾಧಾನ ಆಗುತ್ತೆ. ಬೇಗನೆ ಪೂಜೆ ಮುಗಿಸ್ಕೊಂಬಿಟ್ಟಿದ್ದೀನಿ ಇವತ್ತು. 8, 8:30ಗೆಲ್ಲ ಪೂಜೆ ಮುಗಿಸ್ಕೊಂಬಿಟ್ಟೆ. ಸ್ವಲ್ಪ ಬೇಗ ಪೂಜೆ ಮಾಡೋದ್ರಿಂದ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಬೋದು. ಹಾಗೆ ಶುಕ್ರವಾರ ಇದೆ ಏನೋ ಸ್ವೀಟ್ ಮಾಡ್ತಿದ್ದೆ, ಅದು ಇವತ್ತು ಯಾಕೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಹಣ್ಣು ಕಾಯಿನೇ ಪೂಜೆಗೆ ಮಾಡ್ಕೊಂಡೆ, ಹಣ್ಣು ಕಾಯಿ ಇಟ್ಬಿಟ್ಟು. ಹಾಗೆ ಬೆಳಗ್ಗೆ ಟಿಫನ್ಗೆ ಅಂತ ಇಡ್ಲಿ ಮಾಡಿದ್ದೆ ಅಂದಲ್ವ, ಇನ್ನೂ ಟಿಫನ್ ಕೂಡ ರೆಡಿ ಮಾಡಿಲ್ಲ. ಅವ್ರಿಗೆ ಇಡ್ಲಿ ಫಸ್ಟ್ ಮಾತ್ರ ಹಾಕ್ಕೊಟ್ಬಿಟ್ಟೆ, ಪಾಪ ಅವ್ರಿಗೆ ತಿಂದ್ಬಿಟ್ರು. ಈಗ ನಮಗೆ ಅಂತ ಇಡ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಎದ್ಮೇಲೆ ನಾನು ಇದಕ್ಕೆ ಸೋಡಾ ಪುಡಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡು ಇನ್ನೇನು ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ ಕೂಡ. ಬೇಕಾದರೆ ನೀವು ಜಾಸ್ತಿನೂ ಉದ್ದಿನಬೇಳೆ ಕೂಡ ಹಾಕ್ಕೊಬೋದು. ನಾನು 2 ಕಪ್ ಅಕ್ಕಿಗೆ ಒಂದು ಅರ್ಧ ಬೌಲಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅನ್ನ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಳ್ತೀನಿ ಅಷ್ಟೇ, ಆಗ ಇಡ್ಲಿ ಕೂಡ ಚೆನ್ನಾಗಿ ಬರುತ್ತೆ ಅಂತ. ಕೆಲವೊಬ್ಬರು ಕೆಲವು ಥರ ಮಾಡ್ತಾರೆ, ನನಗೆ ಯಾವ ರೀತಿ ಬರುತ್ತೋ ಆ ರೀತಿ ಮಾಡ್ತಾಯಿದ್ದೀನಿ. ಒಂದು ಇಷ್ಟು ದಿನ ಇಡ್ಲಿ ಇರಲಿಲ್ಲ, ಇಡ್ಲಿ ಪಾತ್ರೆ ಇರಲಿಲ್ಲ, ಹಾಗಾಗಿ ನಾನು ಇಡ್ಲಿ ಮಾಡಿರಲಿಲ್ಲ. ಈಗ ತೊಗೊಂಬಂದಿರೋದ್ರಿಂದ ಇಡ್ಲಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಕೂಡ ಬರುತ್ತೆ ಇಡ್ಲಿ ಕೂಡ, ಚೆನ್ನಾಗಿತ್ತು ಇಡ್ಲಿ. ಪಾಪುಗೂ ಇಡ್ಲಿ ಎಲ್ಲ ತಿನ್ನಿಸ್ಬಿಟ್ಟು ನಾವು ಎಲ್ರಿಗೂ ಟಿಫನ್ಗೆ ಅಂತ ಇಡ್ಲಿ ಮಾಡಿದ್ದೆ. ಹಸ್ಬೆಂಡು ಅಷ್ಟೇ ಸೆಕೆಂಡ್ ಶಿಫ್ಟ್ ಹೋಗ್ತೀನಿ ಅಂತ ಹೇಳಿದ್ರಲ್ವ, ಹಾಗಾಗಿ ಅವ್ರಿಗೂ ಕೂಡ ಇಡ್ಲಿನೇ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಮಧ್ಯಾಹ್ನಕ್ಕೆ ಅಂತೇಳಿ ಸಿಂಪಲಾಗಿ ಏನಾದರೂ ಬೇರೆ ಅಡುಗೆ ಮಾಡಬೇಕು. ಇಡ್ಲಿಗೆ ಅಂತಲೇ ಪುದೀನ ಚಟ್ನಿ ಮಾಡಿಬಿಟ್ಟು ಹಾಗೆ ಟೊಮಟೊ ತಿಳಿ ಸಾಂಬಾರು ಕೂಡ ಮಾಡಿದ್ದೆ. ತುಂಬ ಚೆನ್ನಾಗಿರುತ್ತೆ ಪುದೀನ ಚಟ್ನಿ. ಹಾಗಾಗಿ ಕೊಬ್ಬರಿ ಚಟ್ನಿ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ ಅಂತೇಳಿ ಪುದೀನ ಚಟ್ನಿನೇ ಮಾಡೋಣ ಅಂತೇಳಿ ಮಾಡಿದ್ದೆ. ತುಂಬ ಚೆನ್ನಾಗಿತ್ತು. ಹಾಗೆ ಸಾಂಬಾರು ಕೂಡ ಮಾಡಿದ್ದೆ. ನಾನು ಅಷ್ಟು ಇಷ್ಟಪಟ್ಟು ತಿನ್ನಲ್ಲ ಇಡ್ಲಿ ಜೊತೆ ಸಾಂಬಾರು. ನಂಗೆ ಚಟ್ನಿನೇ ಅಷ್ಟೇ ನೋಡಿ ಎಷ್ಟೊಂದು ಸಾಫ್ಟಾಗಿ ಕೂಡ ಬಂದಿದೆ ಇಡ್ಲಿ, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ನಲ್ವ. ಇನ್ನೇನು ಮಧ್ಯಾಹ್ನಕ್ಕೂ ಅಡುಗೆ ಮಾಡಬೇಕು. ಟಿಫನ್ ಎಲ್ಲ ತಿಂದು ಮುಗಿಸ್ಬಿಟ್ಟಾದ್ಮೇಲೆ ಮಧ್ಯಾಹ್ನಕ್ಕೆ ಸಿಂಪಲ್ಲಾಗಿ ಟೊಮೆಟೊ ಗೊಜ್ಜು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು 4 ಹುಳಿ ಟೊಮೆಟೊ ಹಣ್ಣು ತೊಗೊಂಡಿದ್ದೀನಿ. ಹಾಗೆ ಒಂದು 2 ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ಬೌಲಷ್ಟು ಕಡಲೆಬೇಳೆ, ಇನ್ನು ಸಾಸಿವೆ, ಜೀರಿಗೆ, ಹಾಗೆ ರುಚಿಗೆ ತಕ್ಕಷ್ಟು ಇಷ್ಟು ಇಂಗ್ರೀಡಿಯೆಂಟ್ಸ್ ತೊಗೊಂಡು ಸಿಂಪಲ್ ಹಾಕ್ಕೊಬೋದು. ಅದೇನೂ ಇರಲಿಲ್ಲ, ಹಾಗಾಗಿ ಹಾಗೆ ಮಾಡ್ತಿದ್ದೀನಿ. ಒಂದು 4ರಿಂದ 5 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದ ನಂತರ ನಾನು
ಬಿಸಿ ಆದ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ತೋರಿಸ್ತಿದ್ದೀನಿ. ಕಡಲೆಬೇಳೆನ ಹಾಕ್ಕೊಂಡು ಇದನ್ನು ಅಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಂಡು, ಹಾಗೆ ಹಳೆ ವಿಡಿಯೋದಲ್ಲಿ ಕೂಡ ಸಿಂಪಲಾಗಿ ಯಾವ ರೀತಿ ಟೊಮೆಟೊ ಗೊಜ್ಜು ಮಾಡ್ಕೊಬೋದು ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ ನೋಡಿ. ಅದನ್ನು ಕೂಡ ಒನ್ ಟೈಮ್ ಚೆಕ್ ಮಾಡಿ. ತುಂಬ ಕ್ವಿಕ್ಕಾಗಿ ಕೂಡ ಆಗುತ್ತೆ, ಬೇಗ ಕೂಡ ಆಗುತ್ತೆ. ಏನಾದರೂ ಎಲ್ಲರೂ ಹೊರಗಡೆ ಹೋಗಿ ಬಂದಾಗ ಈ ಥರ ಸಿಂಪಲಾಗಿ ಬೇಗ ಆಗುವಂತಹ ನೋಡಿ, ಈ ರೀತಿ ಗೋಲ್ಡನ್ ಕಲರ್ ಬಂದಾದಮೇಲೆ ನಾನು ತೊಗೊಂಡಿರುವಂಥ ಈರುಳ್ಳಿ ಹಾಕ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟ್ರೈಪ್ಯಾಡ್ ಇಲ್ಲದ ಕಾರಣ ಹಾಗೆ ಒಂದು ಕೈಯಲ್ಲಿ ಇಟ್ಕೊಂಡು ಒಂದು ಕೈಯಲ್ಲಿ ಅಡುಗೆ ಮಾಡ್ತಾ ಇದ್ದೀನಿ. ಚಿಕ್ಕ ಪುಟ್ಟ ರೆಸಿಪಿ ಚೆನ್ನಾಗಿ ಎಣ್ಣೆಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಡಲೆಬೇಳೆ ಜಾಸ್ತಿ ಇದ್ದರೆ ನೋಡಿ, ಈರುಳ್ಳಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾನು ತೊಗೊಂಡಿರುವಂಥ ಟೊಮೆಟೊ ಹಣ್ಣು ಹಾಕ್ಕೊಳ್ತಿದ್ದೀನಿ. ನೀವು ಬೇಕಾದ್ರೆ ನಾರ್ಮಲ್ ಹಸಿ ವಾಸನೆ ಹೋಗೋ ರೀತಿ, ಮತ್ತು ಟೊಮೆಟೊ ಕೂಡ ಅಷ್ಟೇ ಬಾಯಿಗೆ ಸಿಗದೆ ರೀತಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯಬೇಕು, ಅಲ್ಲಿವರೆಗೂ ಬಿಡಬೇಕು ಇದನ್ನು. ಒಂದು 2 ನಿಮಿಷ ಲಿಡ್ ಕ್ಲೋಸ್ ಮಾಡಿ ಇಟ್ಟಿರ್ತೀನಿ. ನೋಡಿ, ಲಿಡ್ನ ಒಂದು 2-3 ನಿಮಿಷಕ್ಕೆ ನೋಡಿ ಚೆನ್ನಾಗಿ ಬೆಂದಿದೆ ಟೊಮೊಟೊ ಕೂಡ. ಈಗ ನಾನು ಯಾವುದೇ ರೀತಿ ನೀರನ್ನು ಹಾಕ್ಕೊಳ್ತಿದ್ದೆ, ಯಾಕಂದ್ರೆ ಟೊಮೊಟೊನೇ ನೀರು ಬಿಡುತ್ತೆ ರಸದ ಥರ. ಹಾಗಾಗಿ ನಾನು ಯಾವುದೇ ರೀತಿ ನೀರು ಹಾಕ್ಕೊಳ್ತಿಲ್ಲ. ಇದಕ್ಕೆ ನಾನು ಎಷ್ಟು ಬೇಕೋ ರುಚಿ ಖಾರಕ್ಕೆ 1 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಬೋದು. ನಾನು ಒಂದು ಅರ್ಧ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ ಪುಡಿ ಹಾಕ್ಕೊತಿದ್ದೀನಿ. ನಿಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳಿ.
ತುಂಬ ಬೇಗ ಕೂಡ ಈ ರೆಸಿಪಿ ಆಗುತ್ತೆ. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಅನ್ನ ಚಪಾತಿಗೆ ತುಂಬ ಚೆನ್ನಾಗಿದೆ ಟೊಮೆಟೊ ಗೊಜ್ಜು ಕೂಡ.
ಥರ ಅಂದರೆ ತರಕಾರಿ ಸ್ವಲ್ಪ ಫ್ರೂಟ್ಸ್ ಎಲ್ಲ ತರಬೇಕು, ಹಾಗಾಗಿ ಹೊರಟಿದ್ದೀನಿ ಈಗ. ಪಾಪು ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದಾನೆ ನೋಡಿ, ಹೋಗೋಣ ಬಾ ಅಂತ ಹಠ ಮಾಡ್ತಾ ಇದ್ದಾನೆ. ಇನ್ನು ನಾನು ಹಣ್ಣು ತರಕಾರಿ ಎಲ್ಲ ತಗೊಂಡ್ಬರ್ಬೇಕು, ಹೋಗೋಣ ಬನ್ನಿ.
ನಾನು ಕೂಡ ತರಕಾರಿ ತರಕ್ಕೆ ಅಂತ ಬಂದಿದ್ದೀನಿ. ಪಾಪು ತುಂಬ ಹಠ ಮಾಡ್ತಿದ್ರು ಕೆಳಗಡೆ ಹೋಗೋಣ ಅಂತ ಅಂದರೆ, ಹಾಗಾಗಿ ಕರ್ಕೊಂಬಂದಿದ್ದೀನಿ. ಕೆಳಗಡೆ ಒಂದು ಪಾಪು ಇದೆ, ಪಾಪು ಜೊತೆಗೆ ಆಟ ಆಡಬೇಕಲ್ವ, ಹಾಗಾಗಿ ಹೋಗೋಣ ಅಂತ ಹಠ ಮಾಡ್ತಾರೆ. ನಾನು ಕೂಡ ತರಕಾರಿ ಫ್ರೂಟ್ಸ್ ಎಲ್ಲ ತೊಗೊಂಬಂದಿದ್ದೀನಿ. ಆ್ಯಪಲ್ಲು, ಪೊಮೊಗ್ರೆನೇಟು, ಬಾಳೆಹಣ್ಣು, ಹಾಗೆ ತರಕಾರಿ ಮನೆಗೆ ಏನೇನು ಬೇಕು ಖಾಲಿಯಾಗಿತ್ತು ಎಲ್ಲ ತರಕಾರಿ ಕೂಡ ತೊಗೊಂಬಂದಿದ್ದೀನಿ.
ಒಂದೆರಡು ದಿವಸಕ್ಕೆ ತರಕಾರಿ ಎಲ್ಲ ಬೇಗ ಖಾಲಿ ಆಗಿಬಿಡುತ್ತೆ. ಯಾಕಂದರೆ ಪಾಪುಗೆ ಜಾಸ್ತಿ ಕಿಚಡಿ ತರಕಾರಿ ಎಲ್ಲ ಜಾಸ್ತಿ ಮಾಡಿ ಕೊಡ್ತೀನಲ್ವ, ಹಾಗಾಗಿ ಇದು ನಿನ್ನೆ ನನ್ನ ಹಸ್ಬೆಂಡ್ ತಂದಿರೋಂಥ ಬಾಳೆಹಣ್ಣು ಆಲ್ರೆಡಿ ಖಾಲಿ ಆಯಿತು. ಇನ್ನೇನು ಈವ್ನಿಂಗಿಗೆ ಅಂತೇಳಿ ನನಗೆ ಟೀ, ಪಾಪುಗೆ ಹಾಲು ಕೂಡ ರೆಡಿ ಮಾಡ್ಕೊಳ್ತಿದ್ದೀನಿ. ಪಾಪುಗಷ್ಟೇ ನಾನು ಯಾವಾಗಲೂ ಬರೀ ಹಾಲೇ ಕುಡಿಸ್ತೀನಿ, ಸ್ವಲ್ಪ ಜಾಸ್ತಿ ಪ್ರಮಾಣದ ನೀರಲ್ಲಿ ಹಾಕ್ಬಿಟ್ಟು ಕುಡಿಸ್ತೀನಿ. ಇನ್ನು ನಮಗೆ ಟೀ ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಹಸ್ಬೆಂಡ್ ಕೂಡ ಬಂದ್ರಲ್ವ, ಹಾಗಾಗಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತೇಳಿ ಈರುಳ್ಳಿ ಪಕೋಡ ಮಾಡ್ಕೊಳ್ಳೋಣ ಅಂತ ಅದನ್ನು ಕೂಡ ರೆಡಿ ಮಾಡಿ ಎತ್ತಿಟ್ಟಿದ್ದೆ. ಇನ್ನು ಅದು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಪಕೋಡ ಕೂಡ ರೆಡಿ ಮಾಡಿಕೊಂಡೆ. ಇನ್ನೇನು ಟೀ ಎಲ್ಲ ಕುಡಿದ್ಬಿಟ್ಟು ಬಂದು ನೈಟ್ಗೆ ಅಡುಗೆಗೆ ಅಂತ ಸಿಂಪಲಾಗಿ ಚಪಾತಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ವ್ಲಾಗ್ನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೊಸ್ದಾಗಿ ನನ್ನ ಚಾನಲ್ ನೋಡ್ತೀವಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮಂಥ ಚಿಕ್ಕ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಶೇರ್ ಮಾಡಿ, ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸ್ಗಳಿಗೂ ಸಪೋರ್ಟ್ ಮಾಡ್ತಾಯಿರಿ. Thank you for watching.